ಆಧ್ಯಾತ್ಮದ ಸಾಧನೆಯಲ್ಲಿ ಆಹಾರದ ಪಾತ್ರ ಏನು? ಆಧ್ಯಾತ್ಮದ ಸಾಧಕನೊಬ್ಬನಿಗೆ ತಾಮಸ ಆಹಾರಗಳು ಬಾಧಕವಾಗತ್ತಾ ಅನ್ನೋದು ಪ್ರಶ್ನೆ. ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನನ್ನ ಪ್ರಕಾರ ಖಂಡಿತ ಆಗುತ್ತೆ. ಹೇಗೆ ಅಂತ ಹೇಳ್ತೀನಿ. ಕೇವಲ ಆಹಾರ ಅಲ್ಲ, ನಾವೇನು ನೋಡ್ತೀವಿ, ಏನು ಮಾಡ್ತೀವಿ, ಏನು ಕೇಳ್ತೀವಿ ಎಲ್ಲವೂ ಕೂಡ ನಮ್ಮ ಮೇಲೆ ಪ್ರಭಾವ ಬೀರೇ ಬೀರುತ್ತೆ. ತಾಮಸವಾದದ್ರಲ್ಲಿ ಮತ್ತು ರಾಜಸವಾದದ್ರಲ್ಲಿ ತೊಡಗುವಿಕೆ ನಮಗೆ ಖಂಡಿತ ಬಾಧಕ ಆಗುತ್ತೆ. ಮಾಂಸಾಹಾರ ಇರ್ಬೋದು ಅಥವಾ ಪ್ರಾಣಿಜನ್ಯ ಯಾವುದೇ ಉತ್ಪನ್ನ ಇರ್ಬೋದು, ಅದನ್ನು ಬಳಸೋದು ನಮ್ಮಲ್ಲಿ ತಾಮಸವನ್ನು ತರುತ್ತೆ. ಯಾಕೆಂದರೆ ಪ್ರಕೃತಿನಲ್ಲಿ ಯಾವ ಪ್ರಾಣಿನೂ ಕೂಡ ಮನುಷ್ಯನ ಉಪಯೋಗಕ್ಕೆ ಅಂತ ಹುಟ್ಟಿಲ್ಲ. ಎಲ್ಲ ಪ್ರಾಣಿಗಳು ಪ್ರಕೃತಿಯ ಒಂದು ಭಾಗ, ನಾವು ಕೂಡ ಹಾಗೆ ಒಂದು ಭಾಗ ಅಷ್ಟೇ. ನಾವು ಒಂದು ಪ್ರಾಣಿಯಿಂದ ಪ್ರಯೋಜನ ಪಡಿತೀವಿ ಅಂದರೆ ಅದರ ಸಹಜ ಜೀವನಕ್ಕೆ ನಾವು ಧಕ್ಕೆ ತಂದಂಗಾಯಿತು, ಅದಕ್ಕೆ ಹಿಂಸೆಯನ್ನು ನಾವು ಕೊಟ್ಟಿರ್ತೀವಿ ಖಂಡಿತ. ನಾವು ಮಾಂಸಾಹಾರವನ್ನು ಸೇವಿಸ್ತೀವಿ ಅಂದ್ರಂತೂ ಅದರಲ್ಲಿ ಖಂಡಿತ ಹಿಂಸೆ ಇದೆ ಅಂತ ನಮಗೆ ಗೊತ್ತು. ನಮ್ಮ ರುಚಿಗೋಸ್ಕರ ಆ ಹಿಂಸೆಯನ್ನು ನಾವು ಒಪ್ತೀವಿ ಅಂದಾಗ ನಮ್ಮೊಳಗೊಂದು ಕ್ರೌರ್ಯ, ಸ್ವಾರ್ಥ ಇದೆ ಅನ್ನೋದು ಸಾಬೀತಾಗುತ್ತೆ. ಆ ಕ್ರೌರ್ಯವೇ ತಾಮಸ ಗುಣ, ಅದು ನಮಗೆ ಆಧ್ಯಾತ್ಮ ಸಾಧನೆಗೆ ಬಾಧಕವಾಗುತ್ತೆ. ಯಾಕೆಂದರೆ ಆಧ್ಯಾತ್ಮ ಅನ್ನೋದು ಸಾತ್ವಿಕತೆಯ ದಾರಿ, ಪ್ರೇಮದ ದಾರಿ. ನಮ್ಮಲ್ಲಿ ನಿಜವಾದ ಪ್ರೇಮ ಉದಯಿಸಿದಾಗ ಮಾತ್ರ ನಾವು ಸಾತ್ವಿಕ ಮಾರ್ಗದಲ್ಲಿ ನಡೆಯೋಕ್ಕೆ ಸಾಧ್ಯ. ಆಧ್ಯಾತ್ಮದ ಮೊದಲನೇ ಮೆಟ್ಟಿಲೇ ಪ್ರೇಮ. ಎಲ್ಲ ಜೀವಿಗಳನ್ನು, ಸಕಲ ಜೀವ ಜಂತುಗಳನ್ನು ನಾವು ಪ್ರೇಮದಿಂದ ನೋಡಿದಾಗ ನಾವು ಪರಿಶುದ್ಧರಾಗ್ತೀವಿ. ಆ ಪರಿಶುದ್ಧತೆ ನಮ್ಮನ್ನು ದೇವರೆಡೆ ಕರ್ಕೊಂಡೋಗುತ್ತೆ. ಅದಕ್ಕಾಗಿ ನಾವೇನು ಮಾಡಬೇಕು ಅಂದರೆ, ನಮ್ಮೊಳಗಿನ ತಾಮಸ ಗುಣದಿಂದ ನಾವು ರಾಜಸದೆಡೆಗೆ, ಆಮೇಲೆ ರಾಜಸದಿಂದ ಸಾತ್ವಿಕದೆಡೆಗೆ ತೊಗೊಂಡು ಹೋಗಬೇಕು. ಈಗ ನೋಡಿ, ನಾವೊಂದು ಪ್ರಾಣಿಯನ್ನು ಸಾಕಿರ್ತೀವಿ ಅಂದ್ಕೊಳ್ಳೋಣ. ಅದ್ರ ಬಗ್ಗೆ ನಮಗೆ ಮೋಹ ಇರುತ್ತೆ, ಅಂದರೆ ಅಟ್ಯಾಚ್ಮೆಂಟ್ ಬೆಳೆದಿರುತ್ತೆ. ಅದ್ರ ಸಾಯಿಸೋದ್ರ ಬಗ್ಗೆ ನಮಗೆ ಯೋಚಿಸೋಕ್ಕೂ ಆಗಲ್ಲ. ಅಂದರೆ ಅದನ್ನು ಸಾಯಿಸಿ ತಿನ್ನೋದ್ರ ಬಗ್ಗೆ ನಮಗೆ ಯೋಚಿಸೋಕ್ಕೆ ಕಷ್ಟ ಆಗುತ್ತೆ. ಅದರ ಕೆಡುಕನ್ನು ಯೋಚಿಸೋಕ್ಕೂ ಕೂಡ ನಮಗೆ ಕಷ್ಟ ಆಗುತ್ತೆ. ಆದರೆ ಇನ್ನೆಲ್ಲೂ ಒಂದು ಫಾರಮ್ನಲ್ಲಿ ಬೆಳೆದ ಯಾವುದೋ ಒಂದು ಪ್ರಾಣಿಯನ್ನು ಕೊಂದು ತಿನ್ನೋದು ನಮಗೆ ಅಷ್ಟು ಸಂವೇದನೆಯನ್ನು ಉಂಟು ಮಾಡೋದಿಲ್ಲ. ಆ ಪ್ರಾಣಿ ಬಗ್ಗೆ ನಮ್ಮಲ್ಲಿ ಸಂವೇದನೆ ಏಳೋದಿಲ್ಲ. ಆದರೆ ನಮ್ಮದು ಅನ್ನೋ ಕಾರಣಕ್ಕೆ ಅಥವಾ ಮುಂದೊಂದು ದಿನ ಅದು ನಮಗೆ ಲಾಭವನ್ನು ನೀಡುತ್ತೆ, ನಮಗೆ ಪ್ರಯೋಜನವಿದೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಹಿಂಸಿಸೋಕೆ ಬಯಸಲ್ಲ, ಅದಕ್ಕೆ ಅಪಾಯವನ್ನು ಒಡ್ಡೋಕೆ ಬಯಸಲ್ಲ ಅನ್ನೋದು ರಾಜಸ ಗುಣ ಆಗುತ್ತೆ, ನಮ್ಮಲ್ಲಿರೋ ರಾಜಸ ಗುಣ ಅದು. ಉದಾಹರಣೆಗೆ ನಾವೀಗ ಎರೆಹುಳುಗಳನ್ನು ಸಾಯಿಸೋಕೆ ಬಯಸಲ್ಲ, ಚಿಟ್ಟೆಗಳನ್ನು ಅಥವಾ ಜೇನು ಹುಳುಗಳನ್ನು ಸಾಯಿಸೋಕೆ ಬ ಬಯಸಲ್ಲ, ಮರಗಳನ್ನು ಕಡಿಯೋಕೆ ಬಯಸಲ್ಲ. ಏನಕ್ಕೆ ಅಂದರೆ ಗೊತ್ತು ನಮಗೆ ಅದರಿಂದ ಮುಂದೆ ನಮಗೆ ಪ್ರಯೋಜನ ಇದೆ, ನಮ್ಮ ಮುಂದಿನ ಜನಾಂಗಕ್ಕೆ ಅದು ಒಳಿತನ್ನು ಮಾಡುತ್ತೆ.
ಈ ಉದ್ದೇಶದಿಂದ ನಮ್ಮಲ್ಲಿ ಪ್ರೇಮ ಹುಟ್ಟಿದರೆ ಅದು ರಾಜಸವಾಗುತ್ತೆ. ಯಾಕೆಂದರೆ ಅದರಲ್ಲಿ ನಮ್ಮದೊಂದು ಸ್ವಾರ್ಥ ಇರುತ್ತೆ. ಆದರೆ ಆಧ್ಯಾತ್ಮ ಪಯಣಕ್ಕೆ ರಾಜಸವೂ ಕೂಡ ಸಾಕಾಗಲ್ಲ, ಸಾತ್ವಿಕವೇ ಬೇಕು. ಈಗ ಸಾತ್ವಿಕ ಹೇಗೆ ಅಂತ ನೋಡೋದಿದ್ರೆ ಈ ವಿಚಾರದಲ್ಲಿ ನಮ್ಮದಲ್ಲದ್ದು, ನಮಗೆ ಸಂಬಂಧ ಪಡದೇ ಇರೋ ಯಾವುದೋ ಒಂದು ಜೀವಿಯನ್ನು, ಹುಳುವನ್ನು ನೋಡಬೇಕು, ಅದನ್ನು ಗಮನಿಸಬೇಕು. ಅದು ಎಲ್ಲಿ ಹೋಗುತ್ತೆ, ಏನು ಮಾಡುತ್ತೆ, ಅದು ತನ್ನ ಉಳಿವಿಗಾಗಿ ಏನೇನು ಹೋರಾಟ ಮಾಡುತ್ತೆ, ಅದರ ಮರಿಗಳನ್ನು ಹೇಗೆ ಪಾಲನೆ ಮಾಡುತ್ತೆ, ಇದನ್ನೆಲ್ಲ ಗಮನಿಸಬೇಕು. ಹಾಗೆ ಗಮನಿಸಿದಾಗ ನಮ್ಮಲ್ಲೊಂದು ಪ್ರೇಮ ಮೂಡುತ್ತೆ. ಆ ಜೀವಿಗೂ ಕೂಡ ಪ್ರಕೃತಿಯಲ್ಲಿ ನಮಗಿದ್ದಷ್ಟೇ ಅಧಿಕಾರ ಇದೆ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಯಾವುದೇ ವಿಘ್ನಗಳು ಬರಬಾರ್ದು ಅಂತ ನಮಗನ್ಸುತ್ತೆ. ಸಹಜವಾದ ಅದರ ಜೀವನಕ್ಕೆ ಯಾವ ತಡೆ ಆಗಬಾರ್ದು ಅಂತ ಅನಿಸುತ್ತೆ. ನಮಗೆ ಅವುಗಳಿಂದ ಏನು ಪ್ರಯೋಜನವಿಲ್ಲದೆ ಇದ್ದರೂ ಕೂಡ ಅದು ಸುಖವಾಗಿರಬೇಕು, ಎಲ್ಲ ಪ್ರಾಣಿಗಳು, ಎಲ್ಲ ಜೀವಜಂತುಗಳು ಆನಂದವಾಗಿರಬೇಕು ಅಂತ ನಾವು ಅಂದ್ಕೋತೀವಿ. ಅದೇ ನಿಜವಾದ ಪ್ರೇಮ, ನಿಷ್ಕಲ ನಿಷ್ಕಲಂಕ ಪ್ರೇಮ ಅಂತೀವಲ್ವ ಅದು. ಅದಕ್ಕಾಗಿ ನಾವು ಅವುಗಳನ್ನೇನು ಮುದ್ದಿಸಬೇಕಾದ್ದಿಲ್ಲ, ಆಹಾರವನ್ನು ನೀಡಬೇಕಾದ್ದೇನಿಲ್ಲ, ಅವರನ್ನು ಅವರಷ್ಟಕ್ಕೆ ಇರಗೊಟ್ಟರೆ ಆಯಿತು. ಈ ಸಾತ್ವಿಕವಾದ ಪ್ರೇಮ ನಮ್ಮಲ್ಲಿ ಮೂಡಿದಾಗ ನಾವು ನೋಡದೇ ಇರೋ ಪ್ರಾಣಿ ಪಕ್ಷಿ ಜೀವ ಜಂತುಗಳೆಲ್ಲದರ ಮೇಲೂ ನಮಗೆ ಇದೇ ಭಾವ ಉದಿಸುತ್ತೆ. ಈ ಗುಣ ಆಧ್ಯಾತ್ಮದೆಡೆ ನಮ್ಮನ್ನು ಸಾಗೋಕ್ಕೆ ಸಹಾಯ ಮಾಡುತ್ತೆ. ವಸುದೈವ ಕುಟುಂಬಕಂ ಅಂತ ಹೇಳೋದು ಇದಕ್ಕೇನೆ. ಕೇವಲ ನಾವು ಮನುಷ್ಯರೆಲ್ಲರೂ ಒಂದೇ ಅನ್ನೋದನ್ನು ನಾವು ವಸುದೈವ ಕುಟುಂಬಕಂ ಅನ್ನೋದಕ್ಕೆ ಅರ್ಥ ಕೊಟ್ಟರೆ ಸೀಮಿತವಾಗಿರ್ಬೋದು. ಅದು ಬಿಟ್ಟು ಇಡೀ ವಿಶ್ವದಲ್ಲಿರೋ ಎಲ್ಲ ಸಕಲ ಜೀವಕೋಟಿಗಳು, ಪ್ರಾಣಿ ಪಕ್ಷಿಗಳು, ವಸ್ತುಗಳು ಕೂಡ ಎಲ್ಲವೂ ಒಂದೇ ಅನ್ನೋ ಭಾವ ಬಂದಾಗ ನಮ್ಮ ಆಧ್ಯಾತ್ಮ ಜರ್ನಿ ಸುಲಭವಾಗುತ್ತೆ. ಹಾಗಾಗಿ ನಾವು ಆಹಾರದಲ್ಲಿ ಏನೇನು ತಾಮಸ ಅಂಶಗಳಿದೆಯೋ ಅದನ್ನೆಲ್ಲ ತೆಗಿಬೇಕು. ಮಾಂಸವಾಗಿರ್ಬೋದು, ಮೊಟ್ಟೆಯಾಗಿರ್ಬೋದು, ಹಾಲಾಗಿರ್ಬೋದು. ಹಾಲು ಕೂಡ ಈಗಿನ ಡೇರಿ ಇಂಡಸ್ಟ್ರಿಗಳನ್ನು ನೋಡಿದ್ರೆ ಹಾಲು ಕೂಡ ಸಾತ್ವಿಕವಾಗಿ ಉಳ್ಕೊಂಡಿಲ್ಲ. ಇದರಲ್ಲಿ ಇನ್ನೊಂದು ಆಯಾಮವನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಈಗ ಯಾವುದೋ ಒಂದು ಪ್ರಾಣಿಯ ಉತ್ಪನ್ನ ನಾವು ಬಳಸ್ತೀವಿ ಅಂದಾಗ ಆ ಪ್ರಾಣಿ ಹೇಗೆ ಬದುಕಿತ್ತು, ಆ ಜೀವನ ಅದರದ್ದು ಹೇಗಿದೆ ಅನ್ನೋದು ಕೂಡ ನಮ್ಮ ಮೇಲೆ ಎಫೆಕ್ಟ್ ಆಗುತ್ತೆ. ಈಗ ಒಂದು ಪ್ರಾಣಿ ಬಂಧನದಲ್ಲಿ ತನ್ನ ಕರುಗಳನ್ನೆಲ್ಲ ಕಳೆದುಕೊಂಡು, ಈಗ ಗೋವನ್ನೇ ತಗೊಂಡ್ರೆ ಗಂಡು ಕರು ಆಯಿತು ಅಂದರೆ ಸ್ಲಾಟರ್ ಹೌಸಿಗೆ ಕಳಿಸ್ಬಿಡ್ತಾರೆ. ಆ ಮಗುವಿನ ಕರುವಿನ ಅಗಲಿಕೆಯನ್ನು ಅದು ಸಹಿಸ್ಕೊಂಡು, ಎಲ್ಲವನ್ನು ಸಹಿಸ್ಕೊಂಡು ಕೊಟ್ಟಿಗೆಯಲ್ಲೇ ಬಂಧನವಾಗಿ ಬೆಳೆದ ಒಂದು ಹಸುವಿನ ಹಾಲು ಕೂಡ ನಮಗೆ ಅದು ಹಿತಕರವಾಗಿ ಇರೋದಿಲ್ಲ. ಅದು ಹೇಗೆ ಅಂತ ಕೂಡ ಹೇಳ್ತೀನಿ. ಈಗ ನಾವು ನಮ್ಮನ್ನೇ ನೋಡ್ಕೋಬೋದು. ನಾವು ಒಂದು ಒತ್ತಡದ ಸಂದರ್ಭದಲ್ಲಿದ್ದೀವಿ, ನಮಗೆ ಕಷ್ಟಗಳು ದುಃಖಗಳು ತುಂಬ ಇದೆ ಅಂದಾಗ ನಾವು ಕೋಪಗೊಳ್ತೀವಿ, ಫ್ರಸ್ಟ್ರೇಟ್ ಆಗ್ತೀವಿ. ಅದೆಲ್ಲ ಆದಾಗ ನಮ್ಮ ಬಾಡಿನಲ್ಲಿ ಬೇಡದ ಕೆಮಿಕಲ್ಗಳು ರಿಲೀಸ್ ಆಗುತ್ತೆ. ನಮ್ಗೆ ಯಾವುದೇ ನೆಗೆಟಿವ್ ಆಲೋಚನೆಗಳು ಬಂದಾಗೂ ಕೂಡ, ಕೋಪ, ದ್ವೇಷ, ಅವಮಾನ ಈ ಥರ ಏನೇ ಆದಾಗಲೂ ಕೂಡ ನಮಗೊಳಗೆ ಕೆಮಿಕಲ್ ರಿಲೀಸ್ ಆಗುತ್ತೆ. ಅದು ನಮಗೆ ದೇಹಕ್ಕೆ ಅದು ಹಾನಿಕರ. ಅಂದರೆ ಬಂದಿದ್ದು ಮನಸ್ಸಿನಿಂದ ಅಲ್ವಾ, ಮನಸ್ಸಿನ ಒತ್ತಡದಿಂದ ದೇಹಕ್ಕೂ ಹೆಂಗೆ ಎಫೆಕ್ಟ್ ಆಗುತ್ತೆ ಅನ್ನೋದು. ಅದರಿಂದ ನಮಗೆ ಬಿ ಪಿ, ಶುಗರ್ಗಳಂತ ತುಂಬ ಕಾಯಿಲೆಗಳು ಹೇಳ್ತಾರೆ ಬರುತ್ತೆ. ಅದಕ್ಕಾಗಿ ಮನಸ್ಸನ್ನು ಕೂಲಾಗಿಟ್ಟುಕೊಳ್ಳಿ, ನಿಮ್ಮ ದೇಹಾರೋಗ್ಯ ಸುಧಾರಿಸುತ್ತೆ ಅಂತ ಹೇಳ್ತಾರೆ. ಕನೆಕ್ಷನ್ ಇರುತ್ತೆ ದೇಹಕ್ಕೂ ಮತ್ತು ಮನಸ್ಸಿಗೂ. ಇದೇ ಥರ ಪ್ರಾಣಿಗಳು ಕೂಡ ಆನಂದವಾಗಿದ್ದರೆ, ಆನಂದವಾಗಿ ಸಾಕಲ್ಪಟ್ಟಿದ್ದರೆ ಅವುಗಳ ಉತ್ಪನ್ನಗಳು ಹಾಲೇ ಇರ್ಬೋದು, ಯಾವುದಾದ್ರೂ ಓಕೆ. ಹೀಗೆ ಹೊರಗೆ ಹೊರಗಡೆ ಓಡಾಡಿಕೊಂಡು ಹುಲ್ಲನ್ನು ಮೇಯ್ದು ಆನಂದವಾಗಿದ್ದರೆ ಅವುಗಳು ಕರುಗಳನ್ನು ಕೂಡ ಜೊತೆಯಲ್ಲಿಟ್ಟುಕೊಂಡು ಅದು ಆಕಳು ಚೆನ್ನಾಗಿ ಬೆಳೆದಿದ್ದರೆ ಅದರ ಹಾಲು ಚೆನ್ನಾಗಿರುತ್ತೆ, ಪೌಷ್ಟಿಕವಾಗಿರುತ್ತೆ. ಇಲ್ಲ ಅಂದರೆ ಬೇಡದ ಕೆಮಿಕಲ್ಗಳು ಗೋವಿನಲ್ಲೂ ರಿಲೀಸ್ ಆಗುತ್ತೆ, ಅವುಗಳು ಹಾಲಿನೊಡನೆ ಸೇರುತ್ತೆ. ಅದು ನಮ್ಮ ದೇಹವನ್ನು ಸೇರಿದಾಗ ನಮಗೆ ಒಂದು ನೆಗೆಟಿವ್ ಎನರ್ಜಿಯ ರೂಪದಲ್ಲಿ ಅದು ನಮ್ಮಲ್ಲೂ ಕೂಡ ಅದನ್ನೇ ತೊಗೊಂಬರುತ್ತೆ, ಇದು ನೆಗೆಟಿವನ್ನು ತೊಗೊಂಬರುತ್ತೆ, ನಮಗೆ ಒಳ್ಳೆಯದು ಕೂಡ ಅಲ್ಲ ಅದು ಅನ್ನೋದು ಒಂದು ಆಯಾಮ ಅಷ್ಟೇ. ಈ ವಿಚಾರವನ್ನು ನಾವು ಒಂದೆಡೆ ಇಟ್ಕೊಂಡ್ರೂ ನಮ್ಮ ಆಧ್ಯಾತ್ಮಿಕ ಸಾಧನೆಗೆ ನಮ್ಮ ಮನಸ್ಸಿನ ಪರಿಶುದ್ಧತೆ ತುಂಬ ಮುಖ್ಯವಾಗುತ್ತೆ. ಆ ಆಹಾರಗಳು ತಾಮಸ ಅಂತ ಕರೆಯಲ್ಪಡೋದೇ ಅದಕ್ಕಾಗಿ, ಹಿಂಸೆಯಿಂದ ಬಂದದ್ದು ಅಂತ ಅದು. ಆ ಹಿಂಸೆಯನ್ನು ನಾವು ಒಪ್ಕೋತೀವ ಅಂತ ನೋಡಬೇಕು. ಬೇರೆ ಆಲ್ಟರ್ನೇಟ್ಸ್ಗಳು ಇರುವಾಗಲೂ ಕೂಡ ಅವರಿಗೆ ಚಳಿಯಾದರೂ ಓಕೆ, ನಮಗೆ ಉಣ್ಣೆಯಿಂದ ಬೆಚ್ಚಗಾಗಬೇಕು ಅಂತ ನಾವು ಯೋಚಿಸ್ತೀವಿ, ಅದನ್ನೇ ಸರಿ ಅನ್ಕೋತೀವಿ ಅಂತಂದರೂ ಕೂಡ ನಾವು ತಾಮಸದಲ್ಲೇ ಇದ್ದೀವಿ ಅಂತ ಅರ್ಥ. ಅವುಗಳಿಗಾಗಿ ನಮ್ಮ ಸುಖವನ್ನು ತ್ಯಾಗ ಮಾಡುವಷ್ಟು ಅವಶ್ಯಕತೆ ಅಂತ ಹೇಳ್ತಿಲ್ಲ ನಾನು, ಸುಖವನ್ನು ತ್ಯಾಗ ಮಾಡುವಷ್ಟು ಪ್ರೇಮ ನಮ್ಮೊಳಗೆ ಇದ್ದರೆ ಅದೇ ಪ್ರೇಮ ನಮ್ಮನ್ನು ಪರಿಶುದ್ಧತೆಯೆಡೆ ಕರ್ಕೊಂಡೋಗುತ್ತೆ. ಹಾಗೆ ನೋಡೋದಿದ್ದರೆ ಬೇರೆ ಜೀವಿಗಳಿಗಿಂತ ನನ್ನ ರುಚಿಯೇ ಮುಖ್ಯ, ನನ್ನ ಸುಖವೇ ಮುಖ್ಯ ಅಂತ ನಾವು ಯೋಚಿಸ್ತೀವಿ ಅಂದರೆ ಅದು ನಮ್ಮಲ್ಲಿರೋ ಅಹಂನ ಸೂಚನೆ. ವಸುದೈವ ಕುಟುಂಬಕಂ ಅನ್ನುವಂತೆ ಎಲ್ಲ ಜೀವಿಗಳನ್ನು, ಎಲ್ಲ ಜೀವ ಸಂಕುಲವನ್ನು, ಎಲ್ಲರನ್ನೂ ನಾವು ಪ್ರೀತಿಸಿದಾಗ ನಮ್ಮಲ್ಲಿರೋ ಅಹಂ ಕಡಿಮೆ ಆಗುತ್ತೆ. ಅಹಂ ಕಡಿಮೆ ಆದಾಗ ನಾವು ಪರಿಶುದ್ಧರಾಗ್ತೇವೆ ಮತ್ತು ದೇವರಿಗೆ ಹತ್ತಿರವಾಗ್ತೀವಿ. ಹಾಗಾಗಿ ಮನಸ್ಸು ಮಲಿನವಾಗೋದ್ರಿಂದ ತಾಮಸ ಆಹಾರಗಳು ನಮ್ಮ ಆಧ್ಯಾತ್ಮದ ಸಾಧನೆಗೆ ಬಾಧಕವಾಗುತ್ತೆ. ಮತ್ತು ಇನ್ನೊಮ್ಮೆ ಇನ್ನೊಂದು ವಿಚಾರದ ಜೊತೆ ಸಿಗ್ತೀನಿ. ನಮಸ್ಕಾರ.